ಸನಾತನ ಸಂಸ್ಥೆಯ ರಜತ ಮಹೋತ್ಸವ ವರ್ಷ ಮತ್ತು ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಜಯಂತ ಆಠವಲೆಯವರ ಎಂಬತ್ಮೂರನೇ ಜನ್ಮೋತ್ಸವದ ನಿಮಿತ್ತ ಸನಾತನ ಸಂಸ್ಥೆ ಆಯೋಜಿಸಿದೆ ಸನಾತನ ರಾಷ್ಟ್ರ ಶಂಖನಾದ ಮಹೋತ್ಸವ. ಈ ಕಾರ್ಯಕ್ರಮವು ಮೇ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತು ರಂದು ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಿಶೇಷ ಅತಿಥಿಗಳು. ಕಾರ್ಯಕ್ರಮದಲ್ಲಿ ನೀವು ಅನುಭವಿಸುವಿರಿ: ರಾಮರಾಜ್ಯ ಸಂಕಲ್ಪ ಜಪಯಜ್ಞ, ಸನಾತನ ರಾಷ್ಟ್ರದ ಘೋಷಣೆಗಾಗಿ ಸಂತ ಸಭೆ, ಗೋಮಂತಕದ ಜಾನಪದ ಕಲಾ ಪ್ರದರ್ಶನ, ಛತ್ರಪತಿ ಶಿವಾಜಿ ಮಹಾರಾಜರ ಕಾಲದ ಶಸ್ತ್ರಾಸ್ತ್ರಗಳು ಮತ್ತು ಸ್ವರಕ್ಷಣೆ ಕಲೆಗಳ ಪ್ರಸ್ತುತಿ, ಸನಾತನ ರಾಷ್ಟ್ರದ ಕುರಿತು ಮಾರ್ಗದರ್ಶನ, ರಾಷ್ಟ್ರ, ಧರ್ಮ, ಸಂಸ್ಕೃತಿ ಮತ್ತು ಹಿಂದೂ ಸಮಾಜದ ವೈಭವವನ್ನು ಪುನರುಜ್ಜೀವನಗೊಳಿಸಲು ಗಣ್ಯರಿಂದ ಮಾರ್ಗದರ್ಶನ, ಹಿಂದೂ ರಾಷ್ಟ್ರ ರತ್ನ ಮತ್ತು ಸನಾತನ ಧರ್ಮಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ, ಸನಾತನ ರಾಷ್ಟ್ರ ಮತ್ತು ಲೋಕಕಲ್ಯಾಣಕ್ಕಾಗಿ ಮಹಾಧನ್ವಂತರಿ ಮಹಾಯಜ್ಞ. ಸನಾತನ ಸಂಸ್ಥೆಯು ನಿಮ್ಮನ್ನು ಈ ಉತ್ಸವಕ್ಕೆ ಆಹ್ವಾನಿಸುತ್ತಿದೆ. ಸನಾತನ ಸಂಸ್ಥೆ, ಆನಂದಮಯ ಜೀವನದ ಮಾರ್ಗ.